ಹಾಂ, ಭಾಳ ಖುಷಿಯಾಗಿದೆ. ಹೇಳ್ತೇನೆ, ಹೌದು, ರಾಜ್ಯದ ನಾಯಕರು ನನಗೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಟ್ಟು ಈ ಸರಿ ಗೆದ್ದು MLA ಆಗಿದ್ದೇನೆ. ಅದ ನಂತರ ನಿಗಮ ಕೊಟ್ಟಿದ್ದಾರೆ. ನನ್ನ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಮಂತ್ರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಲೋಕಸಭೆ ಮತ್ತೆ ಸ್ಪರ್ಧೆ
ಲೋಕಸಭೆಗೆ ನನಗೆ ನಿಲ್ಲಬಾರ್ದಂತ ಆದೇಶ ಹೇಳಿದ್ದಾರೆ. ನೀನು MLA ಆಗಿ ನಿಲ್ಲಂಗಿಲ್ಲ ಅಂತ ಹೇಳಿದ್ದಾರೆ. ನಮ್ಮ MP ಅವರು ಇವತ್ತು ನಮ್ಮ ಇಲ್ಲಿ ನಮ್ಮ ಕ್ಷೇತ್ರದ ಏನು ಉಸ್ತುವಾರಿ ಸಚಿವರಿದ್ದಾರೆ, ಅವ್ರು ಏನು ಟಿಕೆಟ್ ಯಾರಿಗೆ ಹೇಳ್ತಾರೋ ಅವ್ರ ಪರವಾಗಿ ನಿಂತ್ಕೊಂಡು ಜೈ ಅನ್ನೋದು ಅಷ್ಟೇ ನಮ್ಮ ಉದ್ದೇಶ.
ಸರ್, ಹೆಂಗ್ ಬದಲಾಗ್ಬಿಟ್ರಲ್ಲ
2020
ಎಲ್ಲ ಸರಿ ಆಯ್ತಾ? ಎಲ್ಲ ಸರಿ ಆಯ್ತಾ?
ಸರ್, ಫುಲ್ ಯೂಟರ್ನ್ ನೋಡ್ಬಿಟ್ರಲ್ಲ ಸರ್ ನೀವು.
ನಿಮ್ದು ಜಿಲ್ಲಾ ಉಸ್ತುವಾರಿ ಸಚಿವರು
ಇಲ್ಲ, ಯೂಟರ್ನ್ ಗೀಟರ್ನ್ ಏನಿಲ್ಲ, ಪಕ್ಷದ ಆದೇಶ ಅಷ್ಟೇ, ಪಕ್ಷದ ಸಂದೇಶ ಅಷ್ಟೇ.
ಅಲ್ಲ ಸರ್, 2020
ನಿಮ್ದು ಜಿಲ್ಲಾ ಉಸ್ತುವಾರಿ ಸಚಿವರು ಯಾರಾದ್ರು ಇಬ್ರು ಸರಿ ಆಯ್ತಾ?
ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಹೇಳ್ತಾರೋ, ಅವ್ರು ಯಾವ ಅಭ್ಯರ್ಥಿ ಕೊಡ್ತಾರೋ ಅವ್ರ ಪರವಾಗಿ ನಿಂತ್ಕೊಳ್ಳೋದು, ಕೆಲಸ ಮಾಡೋದು ನಮ್ಮ ಉದ್ದೇಶ ಅಷ್ಟೇ, ಹೈಕಮಾಂಡ್ ಆದೇಶ.
ಸರ್, ನೀವು ನಿಗಮ ಮಂಡಳಿಗೋಸ್ಕರ ಕಾಯ್ತಾ ಇದ್ರಿ ಅನ್ಸುತ್ತೆ, ಅದಕ್ಕೋಸ್ಕರ ಈಗ ಬದಲಾದ್ರು ಅಂತ.
ಇಲ್ಲಪ್ಪ, ನಾನು ನಿಗಮ ಮಂಡಳಿ ಕೇಳೇ ಇಲ್ಲಲ್ಲ. ನಾನು ನಿಗಮ ಮಂಡಳಿ ಕೊಡಿ ಅಂತ ಎಲ್ಲರೂ ಕೇಳಿದ್ನಾ? ಕೇಳಿಲ್ಲ. ಕೊಟ್ಟಿದ್ದಾರೆ, ಪ್ರೀತಿಯಿಂದ ತಗೊಂಡಿದ್ದೇನೆ.
ಮಂತ್ರಿ ಸ್ಥಾನಕ್ಕೆ ಕೇಳಿದ್ದು.
ಅದು ಆಮೇಲೆ ನೋಡೋಣ, ಅದು ಬಿಡೋಕ್ಕಾಗತ್ತಾ? ಅವು ಇರ್ತಾವೆ, ಅವೆಲ್ಲ ಕೇಳೇ ಕೇಳ್ತೀವಿ, ಅವೆಲ್ಲ ಹಕ್ಕು ಇರ್ತಾವೆ. ಏನು ಗೊತ್ತಿಲ್ಲ, ಕೊಟ್ಟಿದ್ದಾರೆ. ಇನ್ನು ಬಂಗಾರಪ್ಪನವರು ಆ ಕಾಲದಲ್ಲೆಲ್ಲ ಕೈಗಾರಿಕೆ, ಅರಣ್ಯ ಕೈಗಾರಿಕೆಗಳನ್ನು ಉತ್ತೇಜನ ಕೊಡಬೇಕು ಅಂತ ಹೇಳಿ ಭಾಳ ಇದು ಮಾಡಿದರು. ನಮ್ಮ ಗುರುಗಳ ಆದೇಶ ಇತ್ತಾಗ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಸಿಕ್ಕಿದೆ. ಕಂಡು ಅಂಥವರ ಆಶೀರ್ವಾದ ಇದೆ ನಾನು ತಿಳ್ಕೊಂಡಿದ್ದೀನಿ. ಅವ್ರು ಏನು ಹೇಳ್ತಿದ್ರು ಅದನ್ನೇ ಪಾಲನೆ ಮಾಡೋ ಮೂಲಕ ಯಾವ ಯಾವ ನಿಷ್ಕ್ರಿಯ ಆಗಿದೆ ಅಂಥವಕ್ಕೆಲ್ಲ ಒತ್ತು ಕೊಡುವಂಥ ಕೆಲಸ ಮಾಡ್ತಾಯಿದ್ದೀನಿ.
ಶಿವಮೊಗ್ಗದಲ್ಲಿ ಯಥೇಚ್ಛ ಅರಣ್ಯ ಇದೆ.
ಎಲ್ಲ ಕಡೆ ಮಾಡಬೇಕಂತ ಇದ್ದೀನಿ.
ಸರ್, 20 ತಿಂಗಳು ಸಚಿವರನ್ನ ಕೊಡಬೇಕು ಅಂತ ನೀವೇ ಹೇಳಿದ್ರಿ, 20 ತಿಂಗಳು ಆದ ಹೇಳಿಕೆಗೆ ಬದ್ಧರಾಗಿದ್ರೆ ಈಗಲೂ ಅಂತ.
ಅವಾಗ ಹೇಳಿದ್ನಲ್ಲ ನಾನು, ಆವಾಗಲೂ ಹೇಳಿದ್ದೆ, ಎಲ್ಲರಿಗೂ ಸಮಾನತೆ ಕೊಡೋದಾದರೆ ಒಳ್ಳೆಯ ಅವಕಾಶ ಇದೆ, ಕೊಡಿ ಅಂತ ಹೇಳಿದ್ದೇನೆ. ಇನ್ನೊಂದು ಸರಿ ಮತ್ತೆ ಹೇಳ್ಬಿಟ್ಟು ನೀನು ಮತ್ತು ಕಾಂಟ್ರವರ್ಸಿ ಮಾಡ್ಬೇಕಂತ ಕಾಯ್ತಾ ಇದ್ದೆ ನನಗೆ. ಹಾಂ, ಹೋಗಲಿ. ಹಾಂ.